ನಮಸ್ಕಾರ, ನನ್ನ ಹೆಸರು ಬಸವರಾಜ್ ಜೆ ಬಿದನೂರ್. ನಮ್ಮ ಯೂಟ್ಯೂಬ್ ಚಾನಲ್ ಅಂಗವಿಕಲರ ಅಂತರಾಳ. ಇಲ್ಲಿವರೆಗೂ ಯಾರಾದರೂ ಸಬ್ಸ್ಕ್ರೈಬರ್ ಆಗದಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ, ಶೇರ್ ಮಾಡಿ, ಲೈಕ್ ಮಾಡಿ, ಹಾಗೆ ಅಭಿಪ್ರಾಯವನ್ನು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಬಂಧುಗಳೇ, ಗ್ರಾಮೀಣ ಅಂಗವಿಕಲರ ಪುನರ್ವಸತಿ ಯೋಜನೆಯ ಕಾರ್ಯಕರ್ತರ ಬಗ್ಗೆ ಇವತ್ತಿನ ಈ ವಿಡಿಯೋಲ್ಲಿ ಹಂಚ್ಕೊಳ್ತಾ ಇದ್ದೀನಿ. ಕಾರ್ಯಕರ್ತರು ಸುಮಾರು ಹದಿನೈದು ವರ್ಷದಿಂದ ಕೆಲಸ ಮಾಡ್ತಾ ಇದ್ದಾರೆ. ನಾವು ಸಹಿತ ಆ ಒಂದು ಕಾರ್ಯಕರ್ತನಾಗಿ ಅಫ್ಜಲ್ಪುರ ತಾಲೂಕಿನ ಎಮ್ ಆರ್ ಡಬ್ಲ್ಯೂ ಆಗಿ ಕೆಲಸ ಮಾಡಿದ್ದೀನಿ ಹದಿನಾಲ್ಕು ಹದಿನೈದು ವರ್ಷ. ಅದರ ಒಬ್ಬ ಅಧಿಕಾರಿ ತೆಗೆದಿರೋದ್ರಿಂದ, ಕೆಲಸದಿಂದ ತೆಗೆದ್ರಿಂದ ನಾನು ಹೈಕೋರ್ಟ್ ಮೆಟ್ಟಿಲೇರಿ ಇವತ್ತನ್ನು ನಾನು ಒಂದು ಕಾನೂನು ಹೋರಾಟ ಮಾಡ್ತಾಯಿದ್ದೀನಿ. ಅದು ಒಂದು ಕಡೆ ಇರಲಿ. ಈ ಪುನರ್ವಸತಿ ಕಾರ್ಯಕರ್ತರು ಇವರು ಒಬ್ಬರು ಅಂಗವಿಕಲರು. ಇದು ರಾಜ್ಯಕ್ಕೆ ಗೊತ್ತಿದ್ದ ವಿಷಯ. ಅಂಗವಿಕಲರಿಗಾಗಿ, ಅಂಗವಿಕಲರಿಗೆ, ಅಂಗವಿಕಲರಿಗೋಸ್ಕರ ಅಂಗವಿಕಲರೇ ದುಡಿತಕ್ಕಂಥ ಯೋಜನೆ. ಇಂಥ ಒಂದು ಒಳ್ಳೆಯ ಯೋಜನೆಯನ್ನು ರಾಜ್ಯ ಸರ್ಕಾರ ಎರಡು ಸಾವಿರ ಏಳು ಎಂಟರಲ್ಲಿ ಜಾರಿ ತಂತು. ಸುಮಾರು ಹದಿನಾಲ್ಕು ವರ್ಷ ದುಡಿದಂಥ ಈ ವಿಕಲಚೇತನ ಪುನರ್ವಸತಿ ಕಾರ್ಯಕರ್ತರಿಗೆ ರಾಜ್ಯ ಸರ್ಕಾರ ಇತ್ತಿತ್ತಲಾಗಿ ಈ ಹಾಜರಾತಿಯನ್ನು ಕಾರ್ಯರೂಪಕ್ಕೆ ತಂದಿದೆ. ಈ ಹಾಜರಾತಿ ಕಾರ್ಯರೂಪಕ್ಕೆ ತಂದಿದ್ದು ಇದು ಬಹಳ ಉತ್ತಮವಾದ ಕೆಲಸ, ಇಲಾಖೆ ಕೆಲಸ. ಈ ಉತ್ತಮವಾದ ಕೆಲಸನ ಮಾಡುವಲ್ಲಿ ಒಂದು ಸ್ವಲ್ಪ ಸ್ವಲ್ಪ ತಪ್ಪಿದೆ ಅಂತಕ್ಕಂಥ ವಿಚಾರ ತಮ್ಮ ಜೊತೆಗೆ ಹಂಚ್ಕೋತಾ ಇದ್ದೀನಿ. ಕಾರಣ ಇಷ್ಟೇ, ಸರ್ಕಾರಿ ನೌಕರರು ಅಂಗವಿಕಲರಾಗಿದ್ದರೆ ಇಲಾಖೆಯಲ್ಲಿ ಅವರಿಗೆ ಸಮಯಾವಕಾಶ, ಅವರಿಗೆ ವಿಳಂಬವಾದರೆ ಅವರಿಗೆ ಸಮಯದ ಒಂದು ವಿನಾಯಿತಿ, ಹೀಗೆಲ್ಲ ಅನೇಕ ಯೋಜನೆ, ಅನೇಕ ಅವಕಾಶಗಳು ರಾಜ್ಯ ಸರ್ಕಾರಿ ನೌಕರಿಗೆ ಇದೆ. ಇದನ್ನು ನಾವು ಗಮನಿಸಿದೆವು, ಈಗಾಗಲೇ ಸುಮಾರು ವಿಡಿಯೋಗಳಲ್ಲಿ ಹಂಚ್ಕೊಂಡಿದ್ದೀನಿ. ಆದರೆ ಮಾತೃ ಇಲಾಖೆಯಲ್ಲಿ ಕೆಲಸ ಮಾಡ್ತಕ್ಕಂಥ ವಿಕಲಚೇತನ ಪುನರ್ವಸತಿ ಕಾರ್ಯಕರ್ತರಿಗೆ ರಾಜ್ಯ ಸರ್ಕಾರ ಈ ಹಾಜರಾತಿ ಜಾರಿ ತಂದಿರೋದು ಒಳ್ಳೆಯ ಬೆಳವಣಿಗೆ ಮತ್ತು ಇವರ ಭವಿಷ್ಯಕ್ಕೆ ಒಳ್ಳೆಯ ಒಂದು ಆಶಾಕಿರಣ. ಆದರೆ ಇದರಲ್ಲಿ ಏನು ಎಡವಟ್ಟಾಗಿದೆ ಅಂದರೆ, ನನ್ನ ಅಭಿಪ್ರಾಯ ಪ್ರಕಾರ ಇಲ್ಲಿ ಈ ರಾಜ್ಯ ಸರ್ಕಾರದ ಈ ಇಲಾಖೆಯ ಕಾರ್ಯಕರ್ತರ ಭವಿಷ್ಯದ ಸ ಭವಿಷ್ಯಕ್ಕಾಗಿ ಹೋರಾಟ ಮಾಡ್ತಕ್ಕಂಥ ಅನೇಕ ಸಂಘ ಸಂಘಟನೆಗಳಿವೆ. ಈ ಸಂಘಟನೆಗಳ ತಮ್ಮ ವೈಯಕ್ತಿಕ ಹಿತಾಸಕ್ತಿಯಿಂದ ಸಂಘಟನೆಯ ಪದಾಧಿಕಾರಿಗಳು, ಸಂಘಟನೆಯ ಮುಖಂಡರು ವೈಯಕ್ತಿಕ ಹಿತಾಸಕ್ತಿಗಾಗಿ ಈ ರಾಜ್ಯದ ಪುನರ್ವಸತಿ ಕಾರ್ಯಕರ್ತರಿಗೆ ತಮ್ಮ ಬೆಳವಣಿಗೆಗೆ ಬಳಸಿಕೊಳ್ಳುವುದರ ಜೊತೆಗೆ, ಅಂದರೆ ಅವರು ಕರೆದಂಥ ಹೋರಾಟಗಳಲ್ಲಿ ಭಾಗವಹಿಸಿ ಅವರಿಗೆ ಒಂದು ನಾಯಕತ್ವ ಪಟ್ಟ ಕೊಟ್ಟಿರ್ತಕ್ಕಂಥ ಈ ಕಾರ್ಯಕರ್ತರಿಗೆ ಇಲಾಖೆಯ ಕೆಲಸದ ಇಲಾಖೆಯಲ್ಲಿ ಕೆಲಸ ಮಾಡ್ತಕ್ಕಂಥ ಪುನರ್ವಸತಿ ಕಾರ್ಯಕರ್ತರ ಒಕ್ಕೂಟದ ಕೆಲವು ಮುಖಂಡ ಪದಾಧಿಕಾರಿಗಳು ಈ ಒಂದು ಈ ಹಾಜರಾತಿಯಲ್ಲಿ ಒಂದು ರಾಜಕೀಯ ಮಾಡ್ತಾ ಇದ್ದಾರೆ ಅಂತಕ್ಕಂಥ ಒಂದು ಚರ್ಚೆ, ಒಂದು ಆರೋಪ ಕೇಳಿ ಬರ್ತಾ ಇದೆ. ಕಾರಣ ಇಷ್ಟೇ, ಇಲ್ಲಿ ಯಾರೋ ಸ್ಟ್ರೈಕಿಗೆ ಕರೀತಾರೆ, ಯಾರೋ ಹೋರಾಟ ಕರೀತಾರೆ ಅಂತೇಳಿ ಆ ಒಂದು ಕಾರ್ಯಕರ್ತರು ಅಲ್ಲಿ ಬರ್ತ ಅಲ್ಲಿ ಹೋಗ್ತಾರೆ, ಇಲ್ಲಿ ಹೋಗ್ತಾರೆ. ಕಾರಣ ಇಷ್ಟೇ, ಅವರ ಒಂದು ನಿರೀಕ್ಷೆ ಏನಿದೆ ಅಂದರೆ ನಮ್ಮ ಭವಿಷ್ಯ ಆಗಬೇಕು, ಯಾರು ಹೋರಾಟ ಮಾಡಿದ್ರೂ ಪರವಾಗಿಲ್ಲ, ನಮ್ಮ ಭವಿಷ್ಯ ಆಗಬೇಕು ಅಂತಕ್ಕಂಥ ಒಂದು ಆಶಾಭಾವನೆಯಿಂದ ಯಾರೇ ಒಂದು ಹೋರಾಟ ಮಾಡಿದ್ರೂ ಭಾಗವಹಿಸ್ತಾರೆ. ಇದು ಎಲ್ಲ ಸ್ವಾಭಾವಿಕವಾಗಿ ನಾವು ನಾವು ಸಹಿತ ಹೋರಾಟ ಮಾಡಿದೆವು. ನಾವು ಅನೇಕ ಸಂಘಟನೆಗಳ ಕಟ್ಟಿ ಹೋರಾಟ ಮಾಡಿ ರಾಜ್ಯ ಮಟ್ಟದಲ್ಲಿ ಹೋರಾಟ ಮಾಡಿದೆವು. ಎಲ್ಲರೂ ರಾಜ್ಯದ ಕಾರ್ಯಕರ್ತರು ಎಲ್ಲರೂ ನಮಗೆ ಬೆಂಬಲ ನೀಡಿದರು. ನಾವು ಆ ಟೈಮ್ನಾಗ ಹೋರಾಟ ಮಾಡಿದೆವು. ಕಾರಣ ಇಷ್ಟೇ, ಈ ಒಂದು ಸಂದರ್ಭದಲ್ಲಿ ಈ ಈ ಹಾಜರಾತಿ ತಮ್ಮ ಕೊಡೋ ಪ್ರೊಸೆಸ್ ಏನಿದೆಯಲ್ಲ, ಇದು ಯಾವುದೋ ಒಂದು ಪರೋಕ್ಷವಾಗಿ ಈ ಕಾರ್ಯಕರ್ತರನ್ನು ಹಿಡಿದಿಟ್ಟುಕೊಳ್ಳುವ ಹುನ್ನಾರ, ಅಥವಾ ಈ ಕಾರ್ಯಕರ್ತರಿಗೆ ಬೇರೆಯವರು ಬೇರೆಯವರು ಯಾರೋ ಒಂದು ಸಂಘಟನೆಯವರು ಕರೆದಾಗ ಆ ಸಂಘಟನೆಯಲ್ಲಿ ಭಾಗವಹಿಸಬಾರ್ದು ಅಂತಕ್ಕಂಥ ಬೇರೆ ಆಲೋಚನೆಯಲ್ಲಿ ಈ ಒಂದು ಈ ತಮ್ಮ ಈ ಹಾಜರಾತಿಯನ್ನು ಜಾರಿ ಮಾಡಿ ಅವರಿಗೆ ಒಂದು ಒಂದು ರೀತಿಯಲ್ಲಿ ಮಾನಸಿಕ ತೊಂದರೆ ನೀಡ್ತಾ ಇದ್ದಾರೆ ಅಂತಕ್ಕಂಥ ವಿಚಾರ. ಈ ವಿಚಾರದಲ್ಲಿ ಅನೇಕ ಕಾರ್ಯಕರ್ತರು ನಮ್ಮ ಅಂಗವಿಕಲರ ಅಂತರಾಳ ಯೂಟ್ಯೂಬ್ ಚಾನಲ್ ಜೊತೆಗೆ ಹಂಚ್ಕೊಂಡಿದ್ದಾರೆ. ಕಾರಣ ಇಷ್ಟೇ, ಅವರ ಒಂದು ಬೇಡಿಕೆ ಏನಿದೆ ಅಂದರೆ ಅವರು ದುಡಿತಾ ಇದ್ದಾರೆ, ಪ್ರಾಮಾಣಿಕವಾಗಿ ಕೆಲಸ ಮಾಡ್ತಾ ಇದ್ದಾರೆ. ಗ್ರಾಮ ಗ್ರಾಮೀಣ ಮಟ್ಟದಲ್ಲಿ ಪ್ರತಿಯೊಬ್ಬ ಅಂಗವಿಕಲ ಮನೆಗೆ ಹೋಗಿ ಅವರ ಮಾಹಿತಿ ಕಲೆ ಸಂಗ್ರಹಿಸೋದು, ಅವರ ಪ್ರತಿಯೊಂದು ಡಾಟಾನ ಅವರು ಸಂಗ್ರಹಿಸಿ ಇಲಾಖೆಗೆ ಸಲ್ಲಿಸ್ತಾ ಇದ್ದಾರೆ. ಯಾವುದೇ ಒಂದು ಚುನಾವಣೆಗಳಲ್ಲೇ ಆಗಲಿ ಅಥವಾ ತುರ್ತು ಪರಿಸ್ಥಿತಿಗಳಲ್ಲೇ ಆಗಲಿ, ಈ ಕೊರೋನಾ ಅಂಥ ಸಂದರ್ಭದಲ್ಲಿ ಸಹಿತ ಅವರ ಜೀವ ಒತ್ತಿ ಇಟ್ಟು ಹೋರಾಟ ಮಾಡಿದ್ದು ನಾವು ಕಾಣ್ತೀವಿ. ಆದರೆ ಈ ಒಂದು ಸಂದರ್ಭದಲ್ಲಿ ಈ ಹಾಜರಾತಿ ತಂದಿರುವಂಥ ಇಲಾಖೆ ಆ ಒಂದು ಈ ಹಾಜರಾತಿ ಬಗ್ಗೆ ಎಷ್ಟು ಕಾಳಜಿ ವಹಿಸಿದ್ದಾರೆ ಈ ಒಂದು ಪುನರ್ವಸತಿ ಕಾರ್ಯಕರ್ತರ ರಾಜ್ಯ ಸಂಯೋಜಕರು ನರಸಿಂಹಮೂರ್ತಿ ಸರ್ ಅವರು ಏನದಾರ, ಈ ಒಂದು ಈ ಹಾಜರಾತಿ ತಂದು ಅವರಿಗೆ ಭವಿಷ್ಯ ಕಟ್ಟಬೇಕು ಅಂತಕ್ಕಂಥ ಹೊರಟಿದ್ದಾರೆ. ಇದು ಅವರು ಮಾಡ್ತಕ್ಕಂಥ ಕೆಲಸ ಒಳ್ಳೆಯದೇ. ಆದರೆ ಇಲ್ಲಿ ಏನು ಆರೋಪ ಕೇಳಿ ಬರ್ತಾ ಇದೆ ಅಂದರೆ, ಯಾವುದೋ ಒಂದು ಸಂಘಟನೆಯ ಮುಖಂಡರ ಮಾತು ಕೇಳಿ ಈ ಟಿ ನರಸಿಂಹಮೂರ್ತಿ ಸರು ಈ ಒಂದು ತಂಬನ್ನು ಕೇವಲ ಗ್ರಾಮೀಣ ಪುನರ್ವಸತಿ ಕಾರ್ಯಕರ್ತರಿಗೆ ಮತ್ತು ನಗರ ಪುನರ್ವಸತಿ ಕಾರ್ಯಕರ್ತರಿಗೆ ಒತ್ತಡ ಹೇರ್ತಾ ಇರ್ತ ಇರ್ತಕ್ಕಂಥ ವಿಚಾರ ಚರ್ಚೆ ಆಗ್ತಾ ಇದೆ. ಯಾಕೆ ಹೇಳ್ತಾ ಇದ್ದೀನಿ ಅಂದರೆ, ಕಾರ್ಯಕರ್ತರು ತಂಬು ಕೊಡ್ತಾರೆ, ಅವರಿಗೆ ಒಂದು ಭವಿಷ್ಯದ ನಿರೀಕ್ಷೆ ಇಟ್ಟುಕೊಂಡು ಏನೋ ಈ ಹಾಜರಾತಿ ಅವರು ಜಾರಿಯಲ್ಲಿ ತಂದಿದ್ದಾರೆ. ಅವರು ಈಗಾಗಲೇ ಎಲ್ಲ ಪಂಚಾಯತಿಗಳಲ್ಲಿ ಅವರು ಈ ಹಾಜರಾತಿಯನ್ನು ರಿಜಿಸ್ಟರ್ ಮಾಡಿದ್ದಾರೆ. ಅವರು ಈ ಈ ಹಾಜರಾತಿಯಲ್ಲಿ ತಂಬು ಕೊಡ್ತಾ ಇದ್ದಾರೆ. ಆದರೆ ಅವರ ಒಂದು ಈ ಈ ಈ ಹಾಜರಾತಿಯ ಬಗ್ಗೆ ಒಂದು ಅವರ ಏನು ಬೇಡಿಕೆ ಏನಂದರೆ, ನಾವೆಲ್ಲರೂ ತಂಬು ಕೊಡ್ತೀವಿ, ನಾವೆಲ್ಲರೂ ಈ ಹಾಜರಾತಿಗೆ ಬದ್ಧರಾಗಿರ್ತೀವಿ, ಸಿದ್ಧರಾಗಿರ್ತೀವಿ. ಪ್ರತಿಯೊಬ್ಬರು ರಾಜ್ಯದ ಕಾರ್ಯಕರ್ತರು ಈ ಹಾಜರಾತಿಗೆ ನಾವೆಲ್ಲರೂ ಸಹಿ ತಂಬು ಕೊಡ್ತೀವಿ, ಅವರಿಗೆ ಯಾವ ಪಂಚಾಯತಿಯಲ್ಲಿ ಇರ್ತೀವಿ, ನಾವು ಪ್ರತಿಯೊಂದು ಕೆಲಸ ಮಾಡ್ತೀವಿ. ಆದರೆ ಇಲ್ಲಿ ಈ ಹಾಜರಾತಿಯನ್ನು ಒಂದು ಸಮಯ ನಿಗದಿ ಮಾಡಬೇಕು. ಅಂದರೆ ಎರಡು ಸಮಯ ಮಾಡಿದಾರಲ್ಲ, ಅದು ಅನಿವಾರ್ಯವಾಗಿ ನಾವೆಲ್ಲ ಅಂಗವಿಕಲರು ಯಾರು ಸ್ಥಳೀಯರಾಗಿದ್ದರೆ ಪರವಾಗಿಲ್ಲ, ಅವರು ಎರಡು ಸಲ ತಂಬು ಕೊಡ್ತಾರೆ. ಆದರೆ ಈ ಗ್ರಾಮ ಪಂಚಾಯತಿ we are ಡಬ್ಲ್ಯೂಗಳು ಆ ಪಂಚಾಯತಿ ವ್ಯಾಪ್ತಿಯ ಹಳ್ಳಿಗಳಲ್ಲಿ ಅವರು ತಿರುಗಾಡಿ ಅವರು ಅವರೆಲ್ಲರ ಮಾಹಿತಿಗಳನ್ನು ಕಲೆಕ್ಟ್ ಮಾಡೋದು ಮತ್ತು ತಿರ್ಗಾ ಮತ್ತೆ ಪಂಚಾಯತಿಗೆ ಹೋಗಿ ಸಾಯಂಕಾಲ ಹೋದರೆ ಅಲ್ಲಿ ಕೆಲವೊಂದು ತೊಂದರೆಗಳಾಗ್ತಾಯಿವೆ. ಸಾಯಂಕಾಲ ತಂಬು ಕೊಡಬೇಕಾದ್ರೆ ಅಲ್ಲಿ ತಂಬು ಕೊಡ್ ತಗೋತಕ್ಕಂಥ ಕಂಪ್ಯೂಟರ್ ಆಪ್ರೇಟರ್ಗಳು ಸರಿಯಾದ ಅವರು ಬೇರೆ ಬೇರೆ ಕೆಲಸದಲ್ಲಿ ನಿರತರಾಗಿರೋದ್ರಿಂದ ಅವರ ತಂಬು ಕೊಡುವ ಸಮಯದಲ್ಲಿ ಅವರಿಗೂ ತೊಂದರೆ ಆಗ್ತಾ ಇರೋದಂತ ಅಂತಕ್ಕಂಥ ವಿಚಾರ ಕೇಳಿ ಬರ್ತಾ ಇದೆ. ನಮ್ಮ ಅಂಗವಿಕಲರ ಅಂತರಾಳ ಯೂಟ್ಯೂಬ್ ಚಾನಲ್ ಮೂಲಕ ರಾಜ್ಯ ಸಂಯೋಜಕ ಟಿ ನರಸಿಂಹಮೂರ್ತಿಯವರ ಮನವಿ ಅವರಲ್ಲಿ ಮನವಿ ಮಾಡಿಕೊಳ್ಳೋದಂದರೆ, ನೀವು ರಾಜ್ಯ ಸಂಯೋಜಕರಾಗಿ ಗ್ರಾಮೀಣ ಅಂಗವಿಕಲರ ಪುನರ್ವಸತಿ ಯೋಜನೆಯ ಕಾರ್ಯಕರ್ತರ ಹಿತಾಸಕ್ತಿ ಕಾಪಾಡ್ತಕ್ಕಂಥ ಕರ್ತವ್ಯನೂ ಒಂದಾಗಿರ್ಬೋದಲ್ವೇ? ಬರೀ ಅವ್ರ ಹತ್ರ ಮಾಹಿತಿ ತಗೊಳ್ಳೋದು, ಅವರಿಗೆ ತಂಬು ಕೊಡೋದು, ಅವರಿಗೆ ಪರೋಕ್ಷವಾಗಿ ಒಂದು ಹಿಡಿದಿಟ್ಟು ಹಿಡಿದಿಟ್ಟುಕೊಳ್ತಕ್ಕಂಥ ಕೆಲಸ ಮಾಡೋದು ಮಾಡೋದು ಅದು ಸರಿ ಕಾಣ್ತಾ ಇಲ್ಲ ಅಂತಕ್ಕಂಥ ನಮ್ಮ ಅಭಿಪ್ರಾಯ. ಯಾಕಂದರೆ ಅವರಿಗೆ ಅವರು ಸುಮಾರು ರಾಜ್ಯದಲ್ಲಿ ಅನೇಕ ಕಾರ್ಯಕರ್ತರು ಕೆಲಸ ಕಳ್ಕೊಂಡಿದ್ದಾರೆ, ಅವರಿಗೆ ಕಾ ಕೋರ್ಟು ಕಚೇರಿ ತಿರುಗ್ತಾ ಇದ್ದಾರೆ. ಕೆಲವೊಂದು ತಾಲೂಕುಗಳಲ್ಲಿ ಎಮ್ ಆರ್ ಡಬ್ಲ್ಯೂ ಕೆಲಸ ಕಳ್ಕೊಂಡು ಆ ಕೋರ್ಟ್ ಆದೇಶ ಆದರೂ ಸಹಿತ ಅಧಿಕಾರಿಗಳಿಗೆ ಅವರಿಗೆ ಆದೇಶ ಕೊಟ್ಟಿಲ್ಲ ಅನ್ನೋ ವಿಚಾರ ನಮ್ಮ ಅಂಗವಿಕಲರ ಅಂತರಾಳ ಯೂಟ್ಯೂಬ್ ಚಾನಲ್ಗೆ ತಿಳಿದು ಬಂದಿದೆ. ಅಂದರೆ ಇಲಾಖೆ ಅಧಿಕಾರಿಗಳು ಕೋರ್ಟ್ ಆದೇಶನ ತಿರಸ್ಕಾರ ಮಾಡುವ ಮತ್ತಿಗೆ ನಮ್ಮ ನಾವು ಅಂಗವಿಕಲರಿದ್ದೀವಲ್ಲ, ನಮ್ಮ ಎಷ್ಟೊಂದು ಮಟ್ಟಿಗೆ ಕಿರುಕುಳ ಕೊಡೋ ಅಧಿಕಾರಿಗಳಿದ್ದಾರೆ ಅಂದರೆ ನಮ್ಮ ಗ್ರಾಮೀಣ ಪುನರ್ವಸತಿ ಕಾರ್ಯಕರ್ತರ ಮನಸ್ಥಿತಿ ಹೇಗೆ ಹೇಗಾಗಿರ್ಬೋದು, ಅವ್ರ ಕುಟುಂಬಗಳು ಯಾವ ರೀತಿ ಸಂಕಷ್ಟಕ್ಕೊಳಗಾಗಿರ್ಬಹುದು ಅನ್ನೋದಕ್ಕಂಥ ವಿಚಾರನೂ ಸಹಿತ ನಮ್ಮ ರಾಜ್ಯ ಸಂಯೋಜಕರು ಇದನ್ನು ಗಮನಿಸಬೇಕು. ಯಾಕಂದರೆ ನೀವು ರಾಜ್ಯ ಸಂಯೋಜಕರು ಬರೀ ಮಾಹಿತಿ ತಗೊಳ್ಳೋದಷ್ಟೇ ನಿಮ್ಮ ಕರ್ತವ್ಯ ಅಲ್ಲ ಅಂತ ನನ್ನ ಅಭಿಪ್ರಾಯ. ಕಾರಣ ಏನಂದರೆ, ಪುನರ್ವಸತಿ ಕಾರ್ಯಕರ್ತರ ಭವಿಷ್ಯ, ಅವರ ಕುಟುಂಬದ ಕಷ್ಟಗಳಿಗೂ ಸಹಿತ ಸ್ಪಂದಿಸ ಸ್ಪಂದಿಸ್ತಕ್ಕಂಥ ಕೆಲಸ ನಿಮ್ದು ಆಗಬೇಕು ನನ್ನ ಅಭಿಪ್ರಾಯ ಪ್ರಕಾರ. ಯಾಕಂದ್ರೆ ಈ ಒಂದು ಪುನರ್ವಸತಿ ಯೋಜನೆಯಲ್ಲಿ ಕೆಲಸ ಮಾಡಿ ಸುಮಾರು ವರ್ಷಗಳಲ್ಲಿ ಸೇವೆ ಸಲ್ಲಿಸಿ ಇವತ್ತಿನ ದಿನ ಕೆಲಸ ಕಳ್ಕೊಂಡು ಕಾನೂನು ಹೋರಾಟ ಮಾಡ್ತಕ್ಕಂಥ ಕುಟುಂಬಗಳಿಗೆ ಯಾವುದೇ ರಕ್ಷಣೆ ಇಲ್ಲ ಅಂದರೆ, ರಾಜ್ಯ ಸಂಯೋಜಕರ ನಿಮ್ಮ ಒಂದು ಕೆಲಸದ ಬಗ್ಗೆ ನಿಮ್ಮ ಜವಾಬ್ದಾರಿ ಏನು? ಬರೀ ಅವರಿಗೆ ತಂಬು ಕೊಡೋದು, ಅವರಿಗೆ ಬರೀ ಹಾಜರಾತಿ ಕೊಡೋದು, ಅವರ ಕಡೆಯಿಂದ ಮಾಹಿತಿ ತಗೊಳ್ಳೋದು, ಇದೇ ರೀ ನಿಮ್ಮ ಕೆಲಸ ಅನ್ನೋದು ನಮ್ಮ ಅಭಿಪ್ರಾಯ ಅಲ್ಲ. ಯಾಕಂದರೆ ಇದು ಕೆಲಸ ನಿಮ್ಮ ನಿಮ್ಮ ಜೊತೆಗೆ ಅವರ ಕುಟುಂಬದ ನಿರ ಕುಟುಂಬದ ಸ್ಥಿತಿಗತಿ, ಅವರ ಆರ್ಥಿಕ ಪರಿಸ್ಥಿತಿ, ಅವರ ಅಂಗವಿಕಲರಿರೋದ್ರಿಂದ ನೀವು ಅಂಗವಿಕಲರಲ್ಲ, ನೀವು ಸದೃಢರು. ನಮ್ಮ ಅಂಗವಿಕಲರ ಬಗ್ಗೆ ನಿಮಗೆ ನಮ್ಮ ನೋವು, ನಮ್ಮ ಕಷ್ಟ ನಿಮಗೆ ಅರಿವಾಗದೇ ಇರ್ಬೋದು. ಆದರೂ ಸಹಿತ ನಮ್ಮ ಪುನರ್ವಸತಿ ಕಾರ್ಯಕರ್ತರ ಒಂದು ರಾಜ್ಯ ಸಂಯೋಜಕರಾಗಿರೋದ್ರಿಂದ ತಮ್ಮಲ್ಲಿ ಮನವಿ ಮಾಡ್ಕೊಳ್ಳೋದಂದರೆ, ನಮ್ಮ ರಾಜ್ಯ ಸಂಯೋಜಕರು ನೀವು ನಮ್ಮ ಪುನರ್ವಸತಿ ಕಾರ್ಯಕರ್ತರ ಬಗ್ಗೆಯೂ ನಿಮಗೆ ಕಾಳಜಿ ಇರಬೇಕು. ಕಾನೂನು ಎಲ್ಲರಿಗೂ ಅಷ್ಟೇ, ಆಮೇಲೆ ಇಲಾಖೆಯ ಕಾರ್ಯಗಳು ಎಲ್ಲರಿಗೂ ಅಷ್ಟೇ. ಕಾನೂನು ಇಲಾಖೆಯ ಕೆಲಸ ಕಾರ್ಯಗಳು ಸಹಿತ ನಿಮಗೆಷ್ಟು ಜವಾಬ್ದಾರಿ ಇರ್ತದೆ, ಗ್ರಾಮ ಪಂಚಾಯತಿ ಮಟ್ಟದಲ್ಲಿರ್ತಕ್ಕಂಥ we are W, you are ಡಬ್ಲ್ಯೂಗಳು ಅಷ್ಟೇ ಜವಾಬ್ದಾರಿ ಇದೆ, ತಾಲೂಕು ಮಟ್ಟದಲ್ಲಿರ್ತಕ್ಕಂಥ ಎಮ್ ಆರ್ ಡಬ್ಲ್ಯೂಗಳು ಅಷ್ಟೇ ಜವಾಬ್ದಾರಿ ಇದೆ, ಮತ್ತು ಜಿಲ್ಲಾ ಮಟ್ಟ ಜಿಲ್ಲಾ ಸಂಯೋಜಕರಿಗೂ ಅಷ್ಟೇ ಜವಾಬ್ದಾರಿ ಇದೆ. ಆದರೆ ಇಲಾಖೆ ಅಧಿಕಾರಿಗಳು ಈ ಎಲ್ಲ ಕಾರ್ಯಕರ್ತರಿಗೆ ಪರೋಕ್ಷವಾಗಿ ತೊಂದರೆ ಕೊಡ್ತಕ್ಕಂಥದ್ದನ್ನು ನೀವು ಗಮನಿಸಬೇಕಾದಂಥ ಬಹುಮುಖ್ಯವಾದ ಕೆಲಸ. ಕಾರಣ ಇಷ್ಟೇ, ನಮ್ಮ ಅಂಗವಿಕಲರ ಅಂತರಾಳ ಯೂಟ್ಯೂಬ್ ಚಾನಲ್ ಮೂಲಕ ತಮ್ಮಲ್ಲಿ ಕೇಳ್ಕೊಳ್ಳೋದ್ರಂದರೆ, ರಾಜ್ಯದಲ್ಲಿ ಗ್ರಾಮೀಣ ಪುನರ್ವಸತಿ ಕಾರ್ಯಕರ್ತರು, you are W, we are ಡಬ್ಲ್ಯೂಗಳು ಅವರೆಲ್ಲರೂ ಸಹಿತ ನಿಯತ್ತಾಗಿ ಕೆಲಸ ಮಾಡಿ ಈ ಹಾಜರಾತಿಗೆ ಥಂಬ್ ಕೊಡ್ತಕ್ಕಂಥ ಒಂದು ಕರ್ತವ್ಯಕ್ಕೆ ಅವರು ಸಿದ್ಧರಾಗಿದ್ದಾರೆ. ಆದರೆ ಅವರಿಗೆ ಭವಿಷ್ಯ ಕಟ್ಟುವ, ಅವರಿಗೆ ಖಾಯಂ ಮಾಡುವ ಮತ್ತು ಕನಿಷ್ಠ ಕಾಯ್ದೆ ಜಾರಿ ಮಾಡ್ತಕ್ಕಂಥ ಕೆಲಸಕ್ಕೂ ಸಹಿತ ತಾವು ಒತ್ತಡ ಕೊಡ್ಬೇಕು ಕೊಡಬೇಕು ಮತ್ತು ಅದಕ್ಕೂ ತಾವು ಭದ್ರಾಗಿರ್ಬೇಕಂತ ಕೇಳ್ಕೊತಾ ಇದ್ದೀನಿ. ದಯವಿಟ್ಟು ರಾಜ್ಯ ಸಂಯೋಜಕರು ನೀವು ಎಲ್ಲ ಕಾರ್ಯಕರ್ತರ ಹಿತಾಸಕ್ತಿ ಕಾಪಾಡ್ತಕ್ಕಂಥ ದೊಡ್ಡ ಹುದ್ದೆಯಲ್ಲಿದ್ದೀರಿ. ತಾವು ಎಲ್ಲ ಕಾರ್ಯಕರ್ತರು ಈಗಾಗಲೇ ಕೆಲಸ ಕಳ್ತ ಕಳ್ಕೊ ಕಳ್ಕೊಂಡಂಥ ಕಾರ್ಯಕರ್ತರ ಬಗ್ಗೆಯೂ ಕಾಳಜಿ ಮಾಡಿ, ಕಾನೂನು ಹೋರಾಟ ಮಾಡ್ತಕ್ಕಂಥ ಕಾರ್ಯಕರ್ತರ ಬಗ್ಗೆಯೂ ಹೋರಾಟ ಮಾಡಿ, ಅವರಿಗೂ ಸಹಿತ ಸ್ಪಂದಿಸಿ, ಅವರಿಗೂ ಸಹಿತ ನ್ಯಾಯ ಕೊಡಿಸ್ತಕ್ಕಂಥ ಪ್ರಯತ್ನ ಮಾಡಿ, ಅವರ ಕುಟುಂಬಕ್ಕೂ ಸಹಿತ ನೀವು ರಕ್ಷಣೆಗೆ ನಿಲ್ರಿ ಅಂತಕ್ಕಂಥ ಈ ಸಂದರ್ಭದಲ್ಲಿ ಕೇಳ್ಕೊತಾ ಇದ್ದೀನಿ. ಕಾರಣ ಈ ಒಂದು ವಿಚಾರ ಹಂಚಿಕೊಂಡಿದ್ದಕ್ಕೆ ನಮ್ಮ ಈ ಕಾರ್ಯಕರ್ತರಿಗೆ ಭವಿಷ್ಯ ಕಟ್ತಕ್ಕಂಥ ಕೆಲಸ ಆಗಬೇಕು, ಜೊತೆಗೆ ಕಾರ್ಯಕರ್ತರಿಗೆ ತಾವು ಸಹಿತ ರಕ್ಷಣೆ ನಿಲ್ಬೇಕಂತ ಕೇಳ್ಕೊತಾ ಇದ್ದೀನಿ. ಧನ್ಯವಾದ.